ನಮಸ್ಕಾರ ವೀಕ್ಷಕರೇ. karnatakacongress ಸರ್ಕಾರದ ಮೇಲೆ ಬಾಹ್ಯ ಆರೋಪಗಳು ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿರ್ಬೋದು, ಆದರೆ ಆಂತರಿಕ ಸಮಾಚಾರಗಳು ಉತ್ತುಂಗದಲ್ಲಿವೆ. ಮುಡಾ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ಹಣದ ಅವ್ಯವಹಾರಗಳು ಪಕ್ಷದೊಳಗೆ ಇಕ್ಕಟ್ಟಿನ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿವೆ. ಇದೇ ಕುರಿತಂತೆ ಹೈಕಮಾಂಡ್ ಸಭೆ ಕರೆದಿದ್ದು, ನಾಳೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಮೀಟಿಂಗ್ನಲ್ಲಿ ಸಿದ್ದರಾಮಯ್ಯ ಭವಿಷ್ಯ ಅಡಗಿದೆ ಅನ್ನೋ ಮಾತು ಬಹಳ ದಿನಗಳಿಂದ ಕೇಳಿ ಬರ್ತಾ ಇತ್ತು. ಆದರೆ ಈಗ ಅದಕ್ಕೂ ಮೀರಿದ ಇನ್ನೊಂದಷ್ಟು ವಿಚಾರಗಳು ಸದ್ದು ಮಾಡ್ತಾ ಇವೆ. ಇಡೀ ಸಂಪುಟವೇ ಬದಲಾಗೋ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇವೆ. ಇನ್ನೊಂದೆಡೆ ಶಿವನ ಫೋಟೋ ಹಿಡಿದು ಹಿಂದೂಗಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದ ರಾಹುಲ್ ಗಾಂಧಿ ಈಗ ಮಹಾಭಾರತದ ಕಥೆಯೊಂದನ್ನ ಹೇಳಿದ್ದಾರೆ. ಹಿಂದೂ ಪುರಾಣಗಳೆಲ್ಲ ಸುಳ್ಳು ಅನ್ನೋ ಪಕ್ಷದ ನಾಯಕ ಮಹಾಭಾರತ ಕಥೆಯನ್ನ ಹೇಳಿರೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಹಾಗಿದ್ರೆ ಸಿದ್ದು ಕುರ್ಚಿ ಕತೆ ಏನಾಗಲಿದೆ? ಸಂಪುಟ ಕಂಪ್ಲೀಟ್ ಚೇಂಜ್ ಆಗಲಿದೆಯಾ? ರಾಹುಲ್ ಬಿಚ್ಚಿಟ್ಟ ಮಹಾಭಾರತದ ಕತೆ ಏನು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, karnatakacongress ಸರ್ಕಾರಕ್ಕೆ ನಾಳೆ ಹೊಸ ಟ್ವಿಸ್ಟ್ ಸಿಗೋ ಎಲ್ಲಾ ಲಕ್ಷಣಗಳು ಎದ್ದು ಕಾಣಿಸ್ತಾ ಇವೆ. ಖುದ್ದು ಸಿಎಂ ಮೇಲಿನ ಹಗರಣ ಆರೋಪ ಸೇರಿ ಎಲ್ಲಾ ವಿಚಾರಗಳಿಂದ ವಿಪಕ್ಷಗಳು ಸಿಡಿದೆದ್ದು ನಿಂತಿವೆ. ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳು ರಣಕಹಳೆ ಮೊಳಗಿಸಿವೆ. ವಿಧಾನಮಂಡಲ ಅಧಿವೇಶನದ ಒಳಗೂ ಮುಗಿಬಿದ್ದಿದ್ದ ವಿಪಕ್ಷಗಳು ಅಧಿವೇಶನದ ಹೊರಗೂ ಕೂಡ ಇದರ ಲಾಭ ಪಡೆಯೋದಕ್ಕೆ ಪ್ಲಾನ್ ಮಾಡಿವೆ. ಹೀಗಾಗಿ ಪಾದಯಾತ್ರೆ ಪಾಲಿಟಿಕ್ಸ್ ಮಾಡೋದಕ್ಕೆ ಸಿದ್ಧವಾಗಿವೆ. ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ ಹಾಗೂ ಸಿಎಂ ವಿರುದ್ಧ ಕೇಳಿಬಂದಿರೋ ಮುಡಾ ಹಗರಣವನ್ನ ಗಂಭೀರವಾಗಿ ಪರಿಗಣಿಸಿದ ಮೈತ್ರಿ ಪಕ್ಷಗಳು ಇತ್ತ ರಾಜ್ಯದಲ್ಲೂ ಅತ್ತ ದೆಹಲಿಯಲ್ಲೂ ಸರ್ಕಾರದ ವಿರುದ್ಧ ಹೋರಾಟ ಜೋರು ಮಾಡಿವೆ. ಮೈತ್ರಿ ಪಕ್ಷಗಳ ನಡೆಯಿಂದ ಹೈಕಮಾಂಡ್ ವಿಚಲಿತಗೊಂಡಿದೆ. ಹೀಗಾಗಿ ಸಿಎಂ, ಡಿಸಿಎಂ ಸೇರಿದಂತೆ ಆಯ್ದ ಸಚಿವರಿಗೆ ಹೈಕಮಾಂಡ್ ಬುಲಾವ್ ಕೊಟ್ಟಿತ್ತು. ಇಬ್ಬರೂ ಮಂಗಳವಾರ ದಿಲ್ಲಿಗೆ ತೆರಳಿ ಬುಧವಾರ ಸಂಜೆ ವಾಪಸ್ ಬರ್ತಾರೆ. ಕೆಲ ಸಚಿವರು ಇಂದೇ ದೆಹಲಿಗೆ ದೌಡಾಯಿಸಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಈ ಮೀಟಿಂಗ್ ನಡೆಯಲಿದ್ದು, ಮೈತ್ರಿ ಪಕ್ಷಗಳು ಮಾಡ್ತಾ ಇರೋ ಆರೋಪದ ಬಗ್ಗೆ ಚರ್ಚಿಸಿ ಮೈತ್ರಿ ಪಕ್ಷಗಳ ವಿರುದ್ಧ ಹೋರಾಟದ ರೂಪುರೇಷೆಯನ್ನ ರೂಪಿಸೋ ಸಾಧ್ಯತೆ ಇದೆ. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಕಾಂಗ್ರೆಸ್ ನಾಯಕರನ್ನ ಕಂಗೆಡಿಸಿರೋದು ಸಂಪುಟ ಪುನಾರಚನೆ. ರಾಜ್ಯ ಸಚಿವ ಸಂಪುಟ ಕೆಪಿಸಿಸಿ ಪುನಾರಚನೆ ಕುರಿತು ಪ್ರಾಥಮಿಕ ಹಂತದ ಮಾತುಕತೆಯ ಸಾಧ್ಯತೆ ಇದೆ ಎನ್ನಲಾಗಿದೆ. ಈ ಕುರಿತು ಕಾಂಗ್ರೆಸ್ ಪಾಳಯದಲ್ಲಿ ಗುಸುಗುಸು ಟಾಕ್ ಶುರುವಾಗಿದೆ. ಸಚಿವ ಸಂಪುಟದಲ್ಲಿ ಒಂದಷ್ಟು ಬದಲಾವಣೆಗೆ, ಸಚಿವರ ಖಾತೆ ಅದಲು ಬದಲು ಮಾಡುವ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಚಿಂತನೆಯನ್ನ ನಡೆಸಲಾಗ್ತಾ ಇದ್ದು, ಕೆಲವು ಹಿರಿಯ ಸಚಿವರಿಂದಲೂ ಖಾತೆ ಬದಲಾವಣೆ ಸಲಹೆ ಬಂದಿದೆ. ಲೋಕಸಭೆ ಫಲಿತಾಂಶ ಗಮನದಲ್ಲಿಟ್ಟುಕೊಂಡು ಬದಲಾವಣೆ ಮಾಡೋ ಬಗ್ಗೆ ಅಭಿಪ್ರಾಯವನ್ನ ಪಡೆಯಲಾಗಿದೆ. ಆರರಿಂದ ಏಳು ಸಚಿವರ ಖಾತೆಗಳು ಅದಲು ಬದಲು ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಚಿಂತನೆ ನಡೆದಿದೆ. ಈ ಬಗ್ಗೆ ಸಿಎಂ ಡಿಸಿಎಂ ದೆಹಲಿ ಭೇಟಿ ಬಳಿಕವೇ ಸ್ಪಷ್ಟನೆ ಸಿಗಲಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಕೂಗು ಕೆಲವರಿಂದ ಕೇಳಿಬಂದಿದೆ. ಕೆಪಿಸಿಸಿಯ ನೂತನ ಅಧ್ಯಕ್ಷರಾಗಬೇಕು ಅಂತ ಹಲವು ಮುಖಂಡರು ಈಗಾಗಲೇ ಪ್ರಭಾವವನ್ನ ಬಳಸ್ತಾ ಇದ್ದಾರೆ.
ಲೋಕಸಭೆ ಚುನಾವಣೆಯಲ್ಲಿ ಕೆಲವು ಸಚಿವರ ಸ್ವಕ್ಷೇತ್ರಗಳಲ್ಲಿ ಲೀಡ್ ಕಡಿಮೆ ಆಗಿದೆ. ಲೀಡ್ ಕಡಿಮೆ ಕೊಟ್ಟ ಸಚಿವರ ತಲೆದಂಡಕ್ಕೆ ಸಚಿವ ಸ್ಥಾನ ಆಕಾಂಕ್ಷಿಗಳಿಂದ ಒತ್ತಡ ಬರ್ತಾ ಇದೆ. ಕೊಟ್ಟ ಖಾತೆಯನ್ನ ಸಮರ್ಥವಾಗಿ ನಡೆಸ್ತಾ ಇಲ್ಲ ಎಂಬ ಅಭಿಪ್ರಾಯವೂ ಮೂಡಿದ್ದು, ಅಂತಹ ಸಚಿವರಿಂದ ಸರ್ಕಾರದ ಇಮೇಜ್ ಹೆಚ್ಚಾಗಿಲ್ಲ, ಜೊತೆಗೆ ಪಕ್ಷಕ್ಕೂ ಯಾವುದೇ ಲಾಭ ಇಲ್ಲ. ಹಾಗಾಗಿ ಕೆಲ ಸಚಿವರನ್ನ ಕೈ ಬಿಡಬೇಕು ಅಂತ ಶಾಸಕರು ಒತ್ತಾಯ ಮಾಡ್ತಾ ಇದ್ದಾರೆ. ಅಂದಹಾಗೆ ಅಸಲಿ ಸಮಸ್ಯೆ ಇರೋದೇ ಇಲ್ಲಿ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಇದೆ ಅನ್ನೋದು ಸ್ವತಃ ಹೈಕಮಾಂಡ್ಗೂ ಗೊತ್ತಿರೋ ವಿಚಾರವೇ. ಯಾವ ಮಾನದಂಡದಲ್ಲಿ ಸಚಿವ ಸಂಪುಟ ಪುನಾರಚನೆ ಆದರೂ ಕೊನೆಗೆ ಅದು ಲೆಕ್ಕ ಆಗೋದು ಸಿದ್ದು ಆಪ್ತರಿಗೆ ಎಷ್ಟು ಖಾತೆ ಸಿಕ್ತು, ಡಿಕೆ ಆಪ್ತರಿಗೆ ಎಷ್ಟು ಖಾತೆ ಸಿಕ್ತು ಅಂತಲೇ. ಮೊದಲೇ ಸಿದ್ದರಾಮಯ್ಯ ಮೇಲಿನ ಹಗರಣಗಳ ಆರೋಪಕ್ಕೆ ಪಕ್ಷದ ಒಳಗಿದ್ದವರೇ ಕಾರಣ ಅನ್ನೋ ರೀತಿ ಮಾತುಗಳೆಲ್ಲ ನಡೀತಾ ಇದೆ. ಈ ಹೊತ್ತಲ್ಲಿ ಕರ್ನಾಟಕ ನಾಯಕರ ಅಸಲಿ ವಿಚಾರ ಗೊತ್ತಿಲ್ಲದೆ ಸಂಪುಟ ರಚಿಸೋದಕ್ಕೆ ಹೋಗಿ ಕಾಂಗ್ರೆಸ್ ಕೈ ಸುಟ್ಟುಕೊಳ್ಳುತ್ತಾ ಅನ್ನೋ ಟಾಕ್ ಕೂಡ ಇದೆ. ಹೇಳಿ ಕೇಳಿ ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಗಳ ಪಟ್ಟಿ ಆಕಾಶದೆತ್ತರಕ್ಕಿದೆ. ಮೊನ್ನೆ ಮೊನ್ನೆಯಷ್ಟೇ ಹೆಚ್ಚುವರಿ ಡಿಸಿಎಂ ವಿಚಾರ ಬಂದಾಗ ವಿವಿಧ ಸಮುದಾಯಗಳ ಸ್ವಾಮೀಜಿಗಳು ಕೂಡ ಬಂದು ಮಾತಾಡೋ ಲೆವೆಲ್ಗೆ ರಾಜಕೀಯ ನಡೀತಾ ಇದೆ. ಇಂಥ ಹೊತ್ತಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಒಳಗಿರೋ ಜ್ವಾಲಾಮುಖಿ ಸಿಡಿದು ಆಚೆ ಬರೋ ಸಾಧ್ಯತೆ ಇದೆ. ಆದರೆ ಸದ್ಯ ಹೈಕಮಾಂಡ್ ಚಿತ್ತ ಇರೋದು ಮುಂಬರೋ ವಿವಿಧ ರಾಜ್ಯಗಳ ಎಲೆಕ್ಷನ್ ಮೇಲೆ. ಅಲ್ಲೂ ಕೂಡ ಗ್ಯಾರಂಟಿಗಳಿಂದಲೇ ಗೆಲ್ಲಬೇಕು ಹೊರತು ಬೇರೆ ದಾರಿ ಇಲ್ಲ. ಆ ನಿಟ್ಟಿನಲ್ಲಿ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ಕುರಿತು ಚರ್ಚೆ ನಡೆಯುವ ಸಾಧ್ಯತೆಗಳು ಇವೆ. ಆಂತರಿಕ ವಿಚಾರಗಳು ಒಂದು ಕಡೆ ಆದ್ರೆ ಇತ್ತ ವಿಪಕ್ಷಗಳು ಸಿದ್ದರಾಮಯ್ಯರನ್ನ ಕೆಳಗಿಳಿಸೋ ತನಕ ಬಿಡೋದೇ ಇಲ್ಲ ಅಂತ ಪಟ್ಟು ಬಿದ್ದಿವೆ. ಬಿಜೆಪಿ ನಾಯಕರಿಗಿಂತ ಒಂದು ಕೈ ಹೆಚ್ಚಾಗಿ ಈ ವಿಚಾರದಲ್ಲಿ ಮುನ್ನುಗ್ತಾ ಇರೋದು ಮಾಜಿ ಸಿಎಂ ಎಚ್ ಡಿಕೆ. ಅದ್ಯಾವಾಗ ತಮ್ಮ ಹೆಸರನ್ನು ಸಿದ್ದರಾಮಯ್ಯ ಹಗರಣದಲ್ಲಿ ಸೇರಿಸಿಕೊಂಡ್ರೋ ಎಚ್ ಡಿಕೆ ರೊಚ್ಚಿಗೆದ್ದಿದ್ದಾರೆ. ಸಿದ್ದರಾಮಯ್ಯ ರಾಜಕೀಯ ಕುರಿತಂತೆ ಭವಿಷ್ಯ ನುಡಿತಾ ಇರೋ ಎಚ್ ಡಿಕೆ ಸಿಎಂ ಸಿದ್ದರಾಮಯ್ಯ ಕತೆ ಮುಗೀತು, ಕುರ್ಚಿ ಬಿಡದೆ ಬೇರೆ ದಾರಿಯೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ. ಅಲ್ಲದೆ ತಮ್ಮ ಮೇಲೆ ಬಂದಿರೋ ಆರೋಪವನ್ನ ತಳ್ಳಿ ಹಾಕಿರೋ ಅವರು, ನಾನು ಕೂಡ ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕದ ಸಿಎಂ ಆಗಿದ್ದೆ, ಸೈಟ್ ಬೇಕು ಅಂತ ಅರ್ಜಿ ನೀಡಿದ್ನೇ ಹೊರತು ಇಡೀ ಇಲಾಖೆಯನ್ನ ಅವ್ಯವಹಾರಕ್ಕೆ ಬಳಸ್ಕೊಂಡಿರ್ಲಿಲ್ಲ. ನಲವತ್ತು ವರ್ಷಗಳ ಹಿಂದೆ ಮೂವತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನ ನೀಡಿ ಖರೀದಿಸಿದ್ದ ಸೈಟ್ ಅದು, ಫ್ರೀಯಾಗಿ ಸರ್ಕಾರದಿಂದ ಪಡೆದಿರೋದೇನಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಹಾಗೂ ಎರಡ್ ಸಾವಿರದ ಹದಿನೇಳರಲ್ಲೂ ಮುಡಾಗೆ ಅರ್ಜಿಯನ್ನ ಸಲ್ಲಿಸಿದ್ದು ನಿಜವೇ. ಆದರೆ ಸಿದ್ದರಾಮಯ್ಯ ಇಡೀ ಇಲಾಖೆಯನ್ನ ದುರುಪಯೋಗ ಪಡಿಸಿಕೊಂಡು ಈಗ ನಾನೇನು ಮಾಡಿಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಆದರೆ ಈ ಬಾರಿ ಬಚಾವಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಟಕ್ಕರ್ ಕೊಟ್ರು ಎಚ್ ಡಿಕೆ. ಇನ್ನೊಂದೆಡೆ ರಾಹುಲ್ ಗಾಂಧಿ ಸೆಷನ್ ನಲ್ಲಿ ಅಬ್ಬರಿಸಿದ್ದಾರೆ. ಇಷ್ಟು ದಿನ ಕಾಂಗ್ರೆಸ್ ಅಂದ್ರೆ, ಅದರಲ್ಲೂ ರಾಹುಲ್ ಗಾಂಧಿ ಅಂದ್ರೆ ಅವರಿಂದ ಯಾವ ರೀತಿಯ ಸ್ಟೇಟ್ಮೆಂಟ್ ಬರುತ್ತೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿತ್ತು. ನಾವು ಅಧಿಕಾರಕ್ಕೆ ಬಂದ್ರೆ ರಾಮ ಮಂದಿರಕ್ಕೆ ಬೀಗ ಹಾಕಿಸ್ತೀವಿ, ನಮ್ಮ ಕೈಗೆ ಅಧಿಕಾರ ಕೊಡಿ, ಹಿಂದೂಗಳಿಂದ ಹಣವನ್ನ ಕಿತ್ತು ನಮಗೆ ಬೇಕಾದವರಿಗೆ ಹಂಚಿಕೆ ಮಾಡ್ತೀವಿ, ಹಿಂದೂ ಧರ್ಮ ಅಂದ್ರೆ ಹಿಂಸೆ, ಕ್ರೂರ, ಹಾಗೆ ಹೀಗೆ ಹೇಳೋದು ಗಾಂಧಿ ಕುಟುಂಬದ ಪರಂಪರೆ ಅನ್ನೋದು ಜನರ ಆರೋಪ.
ಆದರೆ ಅದೇ ರಾಹುಲ್ ಗಾಂಧಿ ಇಂದು ಮಹಾಭಾರತದ ಕಥೆಯನ್ನ ಹೇಳಿದ್ದಾರೆ. ಅದು ಸುಮ್ಸುಮ್ನೆ ಹೇಳಿಲ್ಲ, ಅಭಿಮನ್ಯು ಅರ್ಜುನ ಎಲ್ಲಾ ಪಾತ್ರಗಳನ್ನು ತಂದು ಬಿಜೆಪಿಗೆ ಟಕ್ಕರ್ ಕೊಡೋ ಕೆಲಸವನ್ನ ಮಾಡಿದ್ದಾರೆ. ಸಾವಿರಾರು ವರ್ಷಗಳ ಹಿಂದೆ ಮಹಾಭಾರತದಲ್ಲಿ ಅಭಿಮನ್ಯುವನ್ನ ಚಕ್ರವ್ಯೂಹದಲ್ಲಿ ಸಿಕ್ಕಿಸಲಾಯಿತು. ನಾನು ಈ ಬಗ್ಗೆ ರಿಸರ್ಚ್ ಮಾಡಿದ್ದೆ. ಆಗ ಗೊತ್ತಾಗಿದ್ದು ಏನಂದ್ರೆ, ಚಕ್ರವ್ಯೂಹಕ್ಕೆ ಪದ್ಮವ್ಯೂಹ ಅಂತಲೂ ಹೇಳ್ತಾರೆ. ಪದ್ಮ ಅಂದ್ರೆ ಕಮಲ. ಅದೇ ರೀತಿ ಈಗ ಚಕ್ರವ್ಯೂಹವನ್ನ ಆರು ಜನರು ರಚಿಸಿದ್ದಾರೆ. ನರೇಂದ್ರ ಮೋದಿ, ಅಮಿತ್ ಶಾ, ಮೋಹನ್ ಭಾಗವತ್, ಅಜಿತ್ ದೋವಲ್, ಮುಖೇಶ್ ಅಂಬಾನಿ ಹಾಗೂ ಗೌತಮ್ ಅದಾನಿ ರಚಿಸಿದ್ದಾರೆ. ಈ ಪದ್ಮವ್ಯೂಹ ಪ್ರಧಾನಿ ಮೋದಿ ಎದೆ ಮೇಲಿದ್ದು ಅದರಲ್ಲಿ ಸಿಕ್ಕಿರೋದು ಭಾರತದ ಯುವಕರು ಅಂತ ಹೇಳ್ತಾರೆ. ಈ ರೀತಿ ಹೇಳ್ತಾ ಇದ್ದ ಹಾಗೆ ಸ್ಪೀಕರ್ ಓಂ ಬಿರ್ಲಾ ಆಕ್ಷೇಪವನ್ನ ವ್ಯಕ್ತಪಡಿಸೋದಕ್ಕೆ ಮುಂದಾಗ್ತಾರೆ. ಆಗ ಎಚ್ಚೆತ್ತುಕೊಳ್ಳೋ ರಾಹುಲ್, ನಾನು ಬೇಕಾದ್ರೆ ಅಜಿತ್ ದೋವಲ್, ಅಂಬಾನಿ ಹಾಗೂ ಅದಾನಿ ಹೆಸರನ್ನ ಬಿಡ್ತೀನಿ, ಉಳಿದ ಮೂರು ಹೆಸರುಗಳನ್ನ ಗಟ್ಟಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಒಂದು ಕಡೆ ದೇಶದ ಸ್ವತ್ತನ್ನ ತಮ್ಮ ಹಿಡಿತದಲ್ಲಿ ಇರಿಸಿಕೊಂಡಿದ್ದಾರೆ, ಇನ್ನೊಂದು ಕಡೆ ಸಿಬಿಐ, ಇಡಿ, ಐಟಿಗಳನ್ನ ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ, ಮತ್ತೊಂದೆಡೆ ತಮ್ಮ ರಾಜಕೀಯವನ್ನ ಗಟ್ಟಿ ಮಾಡ್ಕೊಳ್ತಿದ್ದಾರೆ. ಈ ಮೂರು ಚಕ್ರವ್ಯೂಹದಲ್ಲಿ ದೇಶದ ಯುವಕರು ಸಿಕ್ಕಿದ್ದಾರೆ ಅಂತ ಹೇಳಿದ್ರು. ಅಲ್ಲದೆ ನಮ್ಮ ದೇಶದ ಯುವಕರು ಅಭಿಮನ್ಯುವಿನಂತೆ ಸಾಯೋದಿಲ್ಲ, ಬದಲಾಗಿ ಅರ್ಜುನನಂತೆ ಎಲ್ಲವನ್ನು ಪುಡಿಗಟ್ಟಿ ಬರ್ತಾರೆ ಅಂತ ಹೇಳ್ತಾರೆ. ಆಹಾ, ಎಲ್ಲಿಂದ ಎಲ್ಲಿಗೆ ಲಿಂಕ್, ಒಂದಕ್ಕೊಂದು ಸಂಬಂಧ ಇದೆಯಾ? ಇದನ್ನ ಸರಿಯಾದ ರೀತಿಯಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ರಾಹುಲ್ ಗಾಂಧಿ ಬಾಯಲ್ಲೇ ಕೇಳಬೇಕು. ಅಂದಹಾಗೆ ಈ ಕತೆ ಕೂಡ ಯಾರೋ ಹೇಳಿಕೊಟ್ಟಿದ್ದನ್ನ ಚಾಚು ತಪ್ಪದೆ ಬಂದು ಹೇಳಿದ್ರು ಅನ್ನೋದು ಕ್ಲೀನ್ ಆಗಿ ಗೊತ್ತಾಗೋ ರೀತಿಯಲ್ಲೇ ಇತ್ತು. ಅಂದಹಾಗೆ ರಾಹುಲ್ ಮಾತುಗಳು ಭಾರತೀಯರಿಗೆ ದೊಡ್ಡ ಮಟ್ಟದಲ್ಲಿ ಅಚ್ಚರಿಯನ್ನ ತಂದಿದೆ. ಕಾರಣ ಏನಂದ್ರೆ, ರಾಮ ಮಂದಿರ ಕಟ್ಟೋ ಹೊತ್ತಲ್ಲಿ ರಾಮ ಕೃಷ್ಣ ಎಲ್ಲ ಸುಳ್ಳು, ಅದೆಲ್ಲ ಕಾಲ್ಪನಿಕ ಕತೆಗಳು ಅಂತ ಹೇಳಿ ಭಾರತೀಯರ ಭಾವನೆಗೆ ಧಕ್ಕೆ ಮಾಡಿದ್ರು. ಈಗ ಅದೇ ವ್ಯಕ್ತಿ ಮಹಾಭಾರತದ ಉದಾಹರಣೆಯನ್ನ ಕೊಟ್ಟು ಇದೆಲ್ಲ ನಡೆದಿತ್ತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವರೇ ಇಲ್ಲ ಅನ್ನೋದು ಕೊನೆಗೆ ಅವರೇ ಇದೆ ಅನ್ನೋದು. ಏನ್ ಹೇಳಿದ್ರು ವೋಟ್ ಹಾಕೋರು ಮಿಸ್ ಮಾಡದೆ ವೋಟ್ ಹಾಕುವಾಗ ಎಲ್ಲವೂ ನಡೆಯುತ್ತೆ ಅನ್ನೋ ಅಭಿಪ್ರಾಯ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಕರ್ನಾಟಕ ಸರ್ಕಾರದ ಪಾಲಿಗೆ ನಾಳಿನ ಮೀಟಿಂಗ್ ಬಗ್ಗೆ ಬಹಳ ಕುತೂಹಲ ಇದೆ. ಮೇಜರ್ ಸರ್ಜರಿ ಆಗುತ್ತಾ, ಟುಸ್ ಪಟಾಕಿ ಆಗಲಿದೆಯಾ, ಡಿಕೆ ಸಿಎಂ ಕುರ್ಚಿ ಆಸೆ ಈಡೇರುತ್ತಾ ಇಲ್ವಾ ಅನ್ನೋದು ನಾಳೆ ಗೊತ್ತಾಗುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.